ನಮಸ್ಕಾರ ವೀಕ್ಷಕರೇ, ಈಗ ನೆಲಮಂಗಲ ಕುರಿ ಮತ್ತು ಮೇಕೆ ಸಂತೆಗೆ ಬರ್ತಿದ್ದೀವಿ. ನೋಡಿ, ಇದು ಬೈಪಾಸ್ ಪಕ್ಕನೇ ಬರ್ತದೆ. ನೆಲಮಂಗಲ ಬೈಪಾಸ್ ಇದೆಯಲ್ಲ, ಅದು ನಿಯರ್ ಇದೆ. ಹಾಂ, ಇದೇ ಬೈಪಾಸು. ಈ ಕಡೆ ಕುರಿ ಸಂತೆ. ವೀಕ್ಷಕರೇ, ಇದು ಸಂತೆ ಸೇರುವ ಜಾಗ ಇದು. ನೋಡಿ, ಈಗೀಗೆಲ್ಲ ಸೇರ್ತದೆ. ಈಗ ಟೈಮ್ ಬಂದ್ಬಿಟ್ಟು 6 ಗಂಟೆ. ನೋಡಿ, ಈಗೀಗ ಮರಿ ಎಲ್ಲ ಇಳಿಸ್ತಾ ಇದ್ದಾರೆ, ಈಗ ಬರ್ತಾ ಇದ್ದಾರೆ ಸಂತೆಗೆಲ್ಲ. ಇದು 6 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ, 11, 11:30ಗೆ ಮುಗಿಯುತ್ತೆ. ಎಲ್ಲ ಈಗೀಗ ಬರ್ತಿದೆ ಎಲ್ಲ ಮರಿಗಳು ಎಲ್ಲ ಈಗ ಎಂಟ್ರಿ ಆಗ್ತದೆ. ವೀಕ್ಷಕರೇ, ಈಗ ಸಮಯ 6:30. ನೋಡಿ, ಇನ್ನು ಈಗೀಗೆಲ್ಲ ಸೇರ್ತಿದೆ ಸಂತೆ. ಇನ್ನು ಹೆಚ್ಚಿನ ಜನ ಬಂದಿಲ್ಲ, ಈಗೀಗ ಬರ್ತಾ ಇದ್ದಾರೆಲ್ಲ.
ನೋಡ್ರಿ ಮರಿನ ನೋಡಿ, ತುಯ್ದು ಸ್ವಲ್ಪ ಕುಡಿಕೊಂಡು ನೆಕ್ಸ್ಟ್ ಬಂದ್ರು ಎಲ್ಲ ಬಣ್ಣ ಮಾರೇ, ಯಾರು ಸಾಕ್ಯಂಬರಲ್ಲ. ಎರಡಕ್ಕಿಲ್ವಾ ನಾಲ್ಕಕ್ಕಿಲ್ವಾ? ನಾಲ್ಕು ತರ್ಬೇಕಾ ಎರಡು ತರ್ಬೇಕಾ? ನಾನು ನೋಡಿಲ್ವ ನಾನು, ನಾವು ತಿರ್ಗದಲ್ಲಿ ಮದುವೆ ಆಗಿರೋದು. ರಾಮಕೃಷ್ಣಪ್ಪ ಎಟ ರಾಮಕೃಷ್ಣಪ್ಪ ಮಕ್ಕ ಆ ಕಡೆ ನೋಡಿದ್ದಕ್ಕೆ ಮಾತಾಡ್ತಿದ್ದು, ಬೇಜಾರು ಮಾಡ್ಕೊಂಡು ಆಯ್ತರ.
ಇಲ್ಲಿ ಒಳ್ಳೆ ಒಳ್ಳೆ ಮೇಕೆ ಬಂದಿದೆ. ನೋಡಿ ವೀಕ್ಷಕರೇ, ಇವಾಗ 7 ಗಂಟೆ ಸಮಯ. ನೋಡಿ, ಈಗ ಸೇರಿದೆ ಸ್ವಲ್ಪ.
ಒಳ್ಳೆ ಒಳ್ಳೆ ಟಗರುಗಳು ಬಂದಿದೆ.
ಸರ್ ನಮಸ್ತೆ.
ನಿಮ್ಮ ಹೆಸರು ಸರ್?
ಸರ್ ನಮ್ಮ ಹೆಸರು ರಮೇಶ್ ಅಂತ.
ರಮೇಶ್.
ಹಾಂ ಸರ್, ನಮ್ಮದು ತ್ಯಾಮಗೊಂಡ್ಲು.
ಯಾವ ಊರು ಸರ್ ನಿಮ್ಮದು? ತ್ಯಾಮಗೊಂಡ್ಲು.
ಹಾಂ
ಸರ್, ಯಾವಾಗ ಸರ್ ಸಂತೆ ಇದು?
ಸರ್, ಇದು ಶುಕ್ರವಾರ ಸೇರುತ್ತೆ.
ಶುಕ್ರವಾರ.
ಶುಕ್ರವಾರ ಸೇರುತ್ತೆ ಸರ್.
ಮಾರ್ನಿಂಗ್ ಎಷ್ಟೊತ್ತಿಂದ ಸರ್?
ಸರ್, ಇದು 6:30ಯಿಂದ ಸ್ಟಾರ್ಟ್ ಆಗುತ್ತೆ.
ಹಾಂ, ಎಂಟು.
6:30ಯಿಂದ ಒಂದು 12 o'clock ತನಕ ನಡೀತಿದೆ.
ಓಕೆ.
ಹಾಂ ಸರ್, ಹಾಂ, ಮರಿಗಳು ಚೆನ್ನಾಗಿ ಸೇರುತ್ತೆ ಸರ್.
ಮರಿಗಳು ಚೆನ್ನಾಗಿ ಸೇರುತ್ತೆ ಸರ್? ಮರಿಗಳು ಚೆನ್ನಾಗಿ ಸೇರುತ್ತಾ?
ಇಲ್ಲಿ ಕುರಿನೂ ಮತ್ತು ಮೇಕೆ ಸೇರುತ್ತೆ.
ಹಾಂ,
ಮೇಕೆಗಳು ಜಾಸ್ತಿ ಬರುತ್ತೆ ಸರ್ ಇಲ್ಲಿ.
ಮೇಕೆಗಳು.
ಹಾಂ, ಇಲ್ಲಿ ಒಂದು 2000ಯಿಂದ ಸ್ಟಾರ್ಟ್ ಆಗಿ ಒಂದು 25,000 ತನಕ ಮರಿಗಳು ರೇಟ್ ಇರುತ್ತೆ ಸರ್.
ಹಾಂ, ರೈಟು.
ಹಾಂ ಹಾಂ, ಓಕೆ, ಚೆನ್ನಾಗಿರುತ್ತೆ ಸರ್.
ವ್ಯಾಪಾರ ಎಲ್ಲ ಓಕೆನಾ ಸರ್ ಇಲ್ಲಿ?
ಬೆಂಗಳೂರಿಂದ ಜನಗಳು ಜಾಸ್ತಿ ಬರ್ತಾರೆ.
ಹಾಂ
ಅಲ್ಲಿಂದ ಜನಗಳು ಚೆನ್ನಾಗಿ ಬರೋದ್ರಿಂದ ರೈತರುಗಳಿಗೆ ಒಳ್ಳೆ ಉಪಯೋಗ ಆಗುತ್ತೆ ಸರ್.
ಹಾಂ, ಇಲ್ಲಿ ಒಂದು ದಿನಕ್ಕೆ ಎಷ್ಟು ಸೇರ್ಬೋದು ಸರ್ ಇಲ್ಲಿ?
ಸರ್, ಇಲ್ಲಿ ಒಂದು 500ರಿಂದ ಒಂದು 5,000 ತನಕ ಮರಿ ಸೇರುತ್ತೆ ಸರ್ ನನ್ನ ಪ್ರಕಾರ. ಲಾಸ್ಟ್ ಮಂತ್ ಬಕ್ರಿ ಹಬ್ಬಕ್ಕೆ ಲಾಸ್ಟ್ ವೀಕಲ್ಲಿ ಒಂದು 5,000 ತನಕ ಸೇರಿತ್ತು ಸರ್ ಮರಿ.
ಹಾಂ ಹಾಂ, ಬಕ್ರೀದ್ ಆದ್ಮೇಲೆ ಸ್ವಲ್ಪ ಕಡಿಮೆ.
ಹಾಂ, ಸ್ವಲ್ಪ ಕಮ್ಮಿ ಆಗಿದೆ ಸರ್.
ಹಾಂ, ವ್ಯಾಪಾರಗಳೆಲ್ಲ ಹೆಂಗೆ ಸರ್ ಇಲ್ಲಿ?
ಸರ್, ವ್ಯಾಪಾರಗಳು ರೈತರುಗಳಿಗೆ ತುಂಬ ಯೂಸ್ ಆಗುತ್ತೆ.
ಹಾಂ
ಅದರಿಂದ ಇಲ್ಲಿ ಚೆನ್ನಾಗಿದೆ ಸರ್. ಆಮೇಲೆ ವೆಹಿಕಲ್ಸ್ ಪರ್ಪಸ್ ಚೆನ್ನಾಗಿದೆ ಸರ್ ಇಲ್ಲಿ ಗಾಡಿಗಳು.
ಹಾಂ, ಓಕೆ. ಸಾಕೋದಕ್ಕೂ ಮರಿಗಳು ಬರುತ್ತೆ ಸರ್ ಇಲ್ಲಿ?
ಹಾಂ, ಸಾಕೋಕೆ ಮರಿ ಬರ್ತೀವಿ ಸರ್.
ಹ್ಞೂ.
ಇಲ್ಲಿ ಒಂದು 1.5 ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ ಸಾಕೋಕೆ.
ಹಾಂ,
ರೈತರುಗಳು ಯಥೇಚ್ಛವಾಗಿ ಬರ್ತಾರೆ ಸರ್ ಇಲ್ಲಿ.
ರೈತರಿಗೂ ಒಳ್ಳೆ ಅನುಕೂಲ ಇಲ್ಲಿ.
ಹಾಂ, ತುಂಬ ಅನುಕೂಲ ಇದೆ ಸರ್.
ಹ್ಞೂ. ಸರ್, ಇಲ್ಲಿ ಮರಿಗಳಿಗೇನೋ ಸುಂಕ ಇರುತ್ತಾ?
ಹಾಂ ಸರ್, ಸುಂಕ ಇರುತ್ತೆ. ಒಂದು ಮರಿಗೆ ಒಂದು ಮರಿಗೆ 30 ರೂಪಾಯಿ ನಂಗೆ ಇರುತ್ತೆ ಸರ್.
30 ರೂಪಾಯಿ ತಗೊಂತಾರೆ ಸುಂಕ?
ಹಾಂ ಹೌದು ಸರ್, ಎಷ್ಟೇ ಮರಿ ಬಂದಿದ್ರೆ ಒಂದು ಮರಿಗೆ 30 ರೂಪಾಯಿ ನಂಗೆ ತಗೊಂತಾರೆ.
ಓಕೆ. ಅದು ಮಾರದೆ ಹೋದ್ರೂ ಕಟ್ಟಲೇಬೇಕು.
ಹೌದು, ನಾವು ಒಳಗಡೆಗೆ ಎಂಟ್ರಿ ಮಾಡ್ಬೇಕಾದ್ರೆ ಮರಿಗೆ ಕೊಟ್ಬಿಡ್ಬೇಕು. ನೀವು ಮಾರ್ಲಿ ಬಿಡ್ಲಿ, ಅದು ಸುಂಕ ಇರುತ್ತೆ ಸರ್ 30 ರೂಪಾಯಿ.
ಹಾಂ, ಮಾರ್ಲಿ ಮಾರದೆ ಹೋಗ್ಲಿ ಸುಂಕ ಇರುತ್ತೆ. ಓಕೆ ಸರ್, ಡೈಲಿ ಶುಕ್ರವಾರ ಸಂತೆ ಇರುತ್ತೆ ಸರ್ ಇದು?
ಹಾಂ, ಡೈಲಿ ಶುಕ್ರವಾರ ಇರುತ್ತೆ ಸರ್.
ಹಾಂ,
6:30ಯಿಂದ ಸ್ಟಾರ್ಟ್ ಆಗಿ ಒಂದು 12:30 1 ಗಂಟೆಗೆಲ್ಲ ಕ್ಲೋಸ್ ಆಗುತ್ತೆ ಸರ್ ಖಂಡಿತವಾಗ್ಲು.
ಕ್ಲೋಸ್ ಆಗುತ್ತೆ. ಸರ್, ಎಲ್ಲೆಲ್ಲಿಂದ ಬರುತ್ತೆ ಸರ್ ಇಲ್ಲಿಗೆ?
ಸರ್, ಇಲ್ಲಿ ನಮ್ಮ ಕಡೆ ಇದು ಅಕ್ಕಿರಾಂಪುರದಿಂದ ಬರ್ತಾರೆ, ಈ ಕಡೆ ಮದ್ಗಿರಿ ಬರ್ತಾರೆ, ಈ ಕಡೆಯಿಂದ ದೂರ ದೂರದಿಂದ ಬರ್ತಾರೆ ಸರ್ ಮರಿಗಳಿಗೆ.
ಹಾಂ, ಸುತ್ತಮುತ್ತ ಹಳ್ಳಿಯವರೆಲ್ಲ ಬರ್ತಾರೆ.
ಹಾಂ, ಸುತ್ತಮುತ್ತ ಹಳ್ಳಿಯಿಂದ ಬರ್ತಾರೆ ಸರ್.
ಹಾಂ, thank you sir, thank you so much.
ಹಾಂ, thank you sir.
ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ ಸರ್. ರವಿಕುಮಾರ್.
ರವಿಕುಮಾರ್.
ಹೌದು, ಇಲ್ಲೇ BGS Arishinagunte.
ಯಾವ ಊರು ಸರ್ ನಿಮ್ಮದು? ಅರ್ಶಿನಕುಂಟೆನಾ?
ಹೌದು
ಓಕೆ. ಎಷ್ಟು ಮರಿ ತಂದಿರಿ ಸರ್ ಸಂತೆಗೆ?
ಸರ್, ಒಂದು 6-7 ಹಾಕೊಂಬಂದಿದ್ದು, ಒಂದು 2 ಕೊಟ್ಟಿದ್ದೀವಿ, ಇನ್ನೂ 5 ಇದ್ದಾವೆ.
ಎರಡು ಕೊಟ್ಟಿದ್ದೀರಾ? ಏನು ರೇಟ್ ಕೊಟ್ರಿ ಸರ್?
ಹೌದು, ಪರವಾಗಿಲ್ಲ ಸರ್, ತೂಕಕ್ಕೆ ತಕ್ಕಂತೆ ಹಿಡ್ಕೊಂಡು ಹೋಗ್ತಾರೆ. ಇಲ್ಲೂ ಅಂಗಡಿಯವರು, ರೈತರು ಎಲ್ಲರೂ ಬರ್ತಾರೆ, ಹಾಕೊಂಡು ಹೋಗ್ತಾರೆ.
ಹಾಂ, ಓಕೆ. ಮರಿ ಯಾವ ಥರ ಇದೆ ಆ ಥರ ರೇಟು.
ಹೌದು ಸರ್,
ಹ್ಞೂ, ಮರಿ ನೋಡಿ ರೇಟು.
ಹೌದು
ಹ್ಞೂ, ಏನು ರೇಟ್ ಕೊಟ್ರಿ ಸರ್ ನೀವು?
ಸರ್. ನಾವು ಸಾಕ ಮರಿ ಆದ್ರೆ ಒಂದ್ ರೇಟ್ ಇರುತ್ತೆ, ಕಟಾವ್ ಮರಿ ಒಂದ್ ರೇಟ್ ಇರುತ್ತೆ.
ಹಾಂ, ಓಕೆ. ಇಲ್ಲಿ ಸಾಕೋ ಮರಿ ಜಾಸ್ತಿ ಬರುತ್ತೆ ಸರ್ ಇಲ್ಲಿ?
ಆ ಟೈಪಲ್ಲಿ ನೋಡ್ಬಿಟ್ಟು ಕೊಡ್ತೀವಿ. ಎಲ್ಲ ಮಿಕ್ಸ್ ಬರುತ್ತೆ ಸರ್ ಇಲ್ಲಿ.
ಹಾಂ,
ಎಲ್ಲ ಪ್ರತಿಯೊಂದು ಮರಿನೂ ಬರುತ್ತೆ,
ಚಿಕ್ಕ ಮರಿಯಿಂದ ದೊಡ್ಡ ಮರಿವರೆಗೂ ಬರುತ್ತೆ.
ಎಲ್ಲ ಬರುತ್ತೆ.
ಹಾಂ, ರೇಟ್ಗಳು ಸರ್ ಹೆಂಗೆ ಇಲ್ಲಿ?
ಪರವಾಗಿಲ್ಲ ಸರ್, ಅಣಿಸ್ಕೊಡ್ತಾರೆ, ಅಣಿಸ್ಕೊಡ್ತೀವಿ, ಎಲ್ಲಾರ್ಗೂ ಅಣಿಸ್ಕೊಡ್ತೀವಿ.
ಹ್ಞೂ, ಓಕೆ. ಇಲ್ಲಿ ರೈತರಿಗೆ ಅನುಕೂಲ ಆಗುತ್ತಲ್ಲ ಸರ್ ಇಲ್ಲಿ?
ಹೌದು ಸರ್, ಆಗುತ್ತೆ. ರೈತರಿಗೂ ಆಗುತ್ತೆ, ಫಂಕ್ಷನ್ ಮಾಡೋರ್ಗೂ ಆಗುತ್ತೆ, ಎಲ್ಲಾರ್ಗೂ ಅನುಕೂಲ ಆಗುತ್ತೆ ಇಲ್ಲಿ.
ಹಾಂ, ಈ ಸಂತೆಯಿಂದ.
ಬೆಂಗಳೂರು ನಿಯರ್ ಇದೆ, ಎಲ್ಲಾರ್ಗೂ ಅನುಕೂಲ ಆಗುತ್ತೆ.
ಹಾಂ, ಎಷ್ಟು ಕಿಲೋಮೀಟರ್ ಆಗುತ್ತೆ ಸರ್ ಬೆಂಗಳೂರಿಂದ ಇಲ್ಲಿಗೆ?
ಬೆಂಗಳೂರಿಂದ ಇಲ್ಲಿಗೆ 20 ಕಿಲೋಮೀಟರ್ ಆಗುತ್ತೆ ಸರ್.
20 ಕಿಲೋಮೀಟರ್ಸು.
ಹೌದು.
ಹ್ಞೂ, ಯಾವಾಗ ಸರ್ ಸಂತೆ ಸರ್ ಇಲ್ಲಿ?
ಶುಕ್ರವಾರ ಬೆಳಿಗ್ಗೆ ಒಂದು 6 ಗಂಟೆಯಿಂದ 12 ಗಂಟೆವರೆಗೂ ಇರುತ್ತೆ ಸರ್.
ಓಕೆ ಸರ್, ಸುಂಕ ಏನಾದರೂ ಇರುತ್ತಾ ಮರಿಗಳಿಗೆ?
ಹೌದು ಸರ್, ಇದೆ.
ಸುಂಕ ಇರುತ್ತಾ ಇಲ್ಲಿ?
ಹೌದು.
Okay sir, thank you sir, thank you so much.
Okay okay sir, thank you.
ನೋಡಿ ವೀಕ್ಷಕರೇ, ಒಳ್ಳೆ ಒಳ್ಳೆ ಮೇಕೆಗಳು ಬಂದಿದೆ. ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಸರ್. ಸತೀಶ,
ಸತೀಶ್. ಯಾವ ಊರು ಸರ್ ನಿಮ್ಮದು?
Nelamangala.
ನೆಲಮಂಗ್ಲನಾ? ಎಷ್ಟು ಮರಿ ತಂದಿದ್ರ ಸಂತೆಗೆ?
ಎಂಟವೇ,
8 ತಂದಿದ್ದೀರಾ? ಮಾರಿದ್ರ ಯಾವ್ದಾದ್ರು?
ಇನ್ನೂ ಯಾವುದೂ ಕೊಟ್ಟಿಲ್ಲ.
ಇನ್ನು ಯಾವ್ದು ಕೊಟ್ಟಿಲ್ವಾ? ಹೆಂಗೆ ಸರ್ ವ್ಯಾಪಾರಗಳೆಲ್ಲ?
ವ್ಯಾಪಾರ ಏನು ನಡೀತಿಲ್ಲ ಸರ್ ಇವಾಗ, ಆಷಾಢ ಟೈಮು.
ಓಕೆ.
ಇನ್ನು ವ್ಯಾಪಾರ ಸ್ವಲ್ಪ ಡಲ್ಲಿನ ಮೇಲೆ ಸ್ವಲ್ಪ.
ಏನ್ ರೇಟ್ ಹೇಳ್ತೀರಾ ಮರಿಗಳು?
ಸರ್ 26,000 ಹೆಂಗೆ ಹೇಳ್ತೀವಿ ಒಂದೊಂದು ತಲೆ.
26.5 ಒಂದೊಂದು ತಲೆನಾ? ಎಷ್ಟು ಕೆಜಿ ಬರುತ್ತೆ?
ಬರ್ತದೆ ಸರ್, ಒಂದು 30 kg ಹಂಗೆ ಬರ್ತವೆ.
ಲೈವಾ?
ಹಾಂ, ಲೈವ್ ಜಾಸ್ತಿ ಬರ್ತದೆ, ಮಾಮೂಲಿ ಮಟನ್ನು.
ಓಕೆ. ಹಾಂ, ಮಟನ್ ಚೆನ್ನಾಗಿರುತ್ತೆ ಇದು. ಓಕೆ. ಯಾವ ದಿನ ಸರ್ ಸಂತೆ ಇದು?
Nelamangala.
Nelamangala ಸಂತೆ ಯಾವ ದಿನ ಸೇರುತ್ತೆ ಇದು?
ಹಾಂ, ಶುಕ್ರವಾರ.
ಶುಕ್ರವಾರ. ಟೈಮಿಂಗ್ಸು
ಟೈಮಿಂಗ್ ಸರ್ ಒಂದು 6 ಗಂಟೆಯಿಂದ ಒಂದು 12 1 ಗಂಟೆ ಆಗ್ತದೆ.
12:30 ತನಕ ಇರುತ್ತಾ? ಓಕೆ. ವ್ಯಾಪಾರ ಎಲ್ಲ ಹೆಂಗೆ ಸರ್ ಇಲ್ಲಿ?
ವ್ಯಾಪಾರ ನಡೀತಾ ಸರ್, ಇವಾಗ ಸ್ವಲ್ಪ ಸೀಸನ್ ಕಡಿಮೆ, ನಡೀತಿಲ್ಲ ವ್ಯಾಪಾರ, ಆಷಾಢ ಟೈಮು.
ಸೀಸನ್ ಸ್ವಲ್ಪ ಕಡಿಮೆ ಇದೆ. ಹಾಂ ಸರ್, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿ ಸರ್.
8310508722.
ಸರ್ ನೀವು ರೈತರ ವ್ಯಾಪಾರಸ್ಥರ ಸರ್ ನೀವು?
ನಾವು ರೈತರು ಸರ್.
ರೈತರ? ನಿಮ್ಮ ಹತ್ರ ಯಾವಾಗಲೂ ಇರುತ್ತೆ ಮರಿಗಳು?
ಹಾಂ ಹಾಂ, ಯಾವಾಗಲೂ ಇರುತ್ತೆ, ಡೈಲಿ ಇರುತ್ತೆ.
ಡೈಲಿ ಇರುತ್ತೆ? ಯಾರಾದರೂ ಬಂದರೆ ಕೊಡ್ತೀರಾ ಡೈರೆಕ್ಟ್ ಆಗಿ?
ಹಾಂ, Daily.
Okay sir, thank you.
Thank you.
ಸರ್ ನಮಸ್ಕಾರ, ನಿಮ್ಮ ಹೆಸರು?
ಹಾಂ, ನಮಸ್ಕಾರ ಸರ್. ಗಣೇಶಪ್ಪ ಅಂತ.
ನರೇಶಪ್ಪ.
ಹಾಂ, Nelamangala.
ಯಾವೂರು? ನೆಲಮಂಗ್ಲನಾ?
ಹಾಂ, 5 ಮರಿ ತಂದಿದ್ದೀವಿ ಸರ್.
ಎಷ್ಟು ಮರಿ ತಂದಿದ್ದೀರಾ? 5 ಮರಿ ತಂದಿದ್ದೀರಾ?
ಹಾಂ, ನಾವು 24 25 ಹೇಳ್ತೀವಿ ಒಂದೊಂದು ಮರಿ.
ಏನ್ ರೇಟ್ ಹೇಳ್ತಿದ್ದೀರಾ? ಒಂದೊಂದು ಮರಿನಾ? ಎಷ್ಟು ಕೆಜಿ ಬರುತ್ತೆ ಒಂದು?
25 ಕೆಜಿ 30 ಕೆಜಿ ಅವೇ.
ಹಾ, ಹಂಗಾದ್ರೆ ತುಂಬಾ ರೇಟ್ ಆಯ್ತಲ್ವಾ?
15 16 17 ಕೇಳ್ತಾರೆ.
25,000 ಅಂದ್ರೆ ರೇಟ್ ಜಾಸ್ತಿ ಆಯ್ತಲ್ವಾ?
15 15 ಸಾವಿರ ಕೇಳ್ತಾರೆ.
ಹಾ, ಹೇಳೋದು ಎಷ್ಟು ಹೇಳ್ಬೇಕು?
ಹೇಳ್ದಷ್ಟೇ ಯಾರು ಕೊಡೋಲ್ಲ, ಹೇಳ್ಬೇಕಷ್ಟೇ ವ್ಯಾಪಾರ.
ಹಾ, ಅವ್ರು ತುಂಬಾ ಕಡಿಮೆ ಕೇಳ್ತಾರೆ.
ಅವರು ಶಿಕ್ಷಕ ಅವ್ರು ಕೇಳ್ತಾರೆ, ಏನ್ ಮಾಡಕತ್ತಾರೆ?
ಹಾ, ಈ ಸಂತೆಯಲ್ಲಿ ಸುಂಕ ಏನಾದ್ರು ಇದೆಯಾ?
ಆ ಸುಂಕ 25 ರೂಪಾಯಿ ಸ್ವಾಮಿ, 20 ರೂಪಾಯಿ ಸುಂಕ ಒಂದ್ ಮರಿಗೆ 20 ರೂಪಾಯಿ.
ಸುಂಕ ಸುಂಕ. ಹಾ, ಒಂದ್ ಮರಿಗೆ. ಹಾ
ಅದು ಏನೋ ಪಾಪ ಕೊಡ್ತಾರೆ, ಬಿಡ್ತಾರೆ ನಮ್ಗೂನು, ಅದೆಲ್ಲ ಏನಿಲ್ಲ.
ಹಾ, ಎಷ್ಟು ವರ್ಷದಿಂದ ಬಂದಿದ್ದೀರಾ ಸಂತೆಗೆ ನೀವು?
ನಾವು 30 ವರ್ಷದಿಂದ ಬರ್ತಿದ್ವಿ, ಇವತ್ತು ವರ್ಷ ಅಲ್ಲ.
ತುಂಬಾ ಹಳಬರು ಸಂತೆಗೆ.
ಹಾ,
ಹಾ, ವ್ಯಾಪಾರಿಗಳೆಲ್ಲ ಹೆಂಗೆ ಇಲ್ಲಿ?
ಇವಾಗ ಸ್ವಲ್ಪ ಡಲ್ಲು.
ಹಾ, ಹೋದ್ ವಾರ ಚೆನ್ನಾಗಿತ್ತಾ?
ಹೋದಾರ ಚೆನ್ನಾಗಿತ್ತು, ಚೆನ್ನಾಗಿತ್ತು. ಈ ವರ್ಷ ಸ್ವಲ್ಪ ಡಲ್ ಈ ವಾರ.
ಇವತ್ತು ಸ್ವಲ್ಪ ಡಲ್ ಇದೆ.
ಹೌದು, ಬಕ್ರೆ ಹಬ್ಬ ಆಮೇಲೆ.
ಓಕೆ, ಏನ್ ಮಾತ್ರ ಇವತ್ತು ಯಾವ್ದಾದ್ರು ಮಾರಿದ್ದೀರಾ?
ಆ ಇನ್ನ ಇಲ್ಲ ಸರ್,
ಹೌದಾ?
ಈಗ ಬಂದಿದ್ದೀವಿ, ಇನ್ನ ಮಾರಿ.
ಓಕೆ ಸರ್, ನಿಮ್ ಕಾಂಟ್ಯಾಕ್ಟ್ ನಂಬರ್ ಹೇಳಿ. ಹಾ ಹೇಳಿ
9632291961.
ಸರ್. ನೀವು ರೈತರ ವ್ಯಾಪಾರಸ್ಥರ ಸರ್? ನೀವು ರೈತರ ವ್ಯಾಪಾರಸ್ಥರ ನೀವು?
ಆ ರೈತರು ಸ್ವಾಮಿ, ನಾವು ವ್ಯಾಪಾರದವ್ರು ಏನಿಲ್ಲ, ಯಾವಾಗಲೂ 24 ಗಂಟೆ ಇರ್ತವೆ.
ಓಕೆ, ನಿಮ್ಮ ಹತ್ರ ಮರಿಗಳು ಯಾವಾಗ ಇರುತ್ತೆ ನಿಮ್ಮ ಹತ್ರ? ಓಕೆ ಸರ್, ಯಾರಾದ್ರೂ ಬಂದ್ರೆ ಕೊಡ್ತೀರಾ ಮರಿಗಳು?
ಕೊಡ್ತೀವಿ ಸರ್, ಕೊಡ್ತೀವಿ.
ಹಾ ಸರಿ ಸರ್, Thank you sir. ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಹೇಳಿ. ಪ್ರಮೋದ್ ಮುತಾಲಿಕ್
ಪ್ರಮೋದ್ ಮುತಾಲಿಕ್. ಯಾವೂರು ಸರ್?
ಸರ್, ಇಲ್ಲೇ Nelamangala
ನೆಲಮಂಗ್ಲನಾ? ಎಷ್ಟು ಮರಿ ತಂದಿರಿ ಸರ್?
ಸರ್. ನಾವೊಂದು 15 ತಂದಿದ್ದು, ಒಂದು 7 ಕೊಟ್ಟಿದ್ದೀವಿ.
15. 7 ವ್ಯಾಪಾರ ಆಯ್ತಾ?
ಹಾಂ, ವ್ಯಾಪಾರ ಆಗಿದೆ, 7 ವ್ಯಾಪಾರ ಆಗಿದೆ ಸರ್.
ಏನು ರೇಟ್ ಕೊಡ್ರಿ ಸರ್
ಒಂದು 26,000 ಕೊಟ್ಟು.
ಒಂದೊಂದು?
ಹಾಂ,
ಓಕೆ ಸರ್, ಚೆನ್ನಾಗಿದೆ ಸರ್ ವ್ಯಾಪಾರ ಎಲ್ಲ ಇವತ್ತು
ಪರವಾಗಿಲ್ಲ ಸರ್, ಸುಮಾರಾಗಿ ನಡೀತೈತೆ.
ನಡೀತಾ ಇದೆಯಾ ಇವತ್ತು?
ಹಾಂ
ಓಕೆ ಸರ್, ಟೈಮಿಂಗ್ಸ್ ಸರ್ ಸಂತೆದು?
ಸರ್, ಈ 6 ಗಂಟೆ ಸ್ಟಾರ್ಟ್ ಆಗೋದು 12 ಗಂಟೆ ಮುಗೀತದೆ.
12 ಗಂಟೆ ಮುಗೀತದಾ?
ಹಾಂ,
ಓಕೆ ಸರ್, ನೀವು ರೈತರ ವ್ಯಾಪಾರಸ್ಥರ ಸರ್ ನೀವು?
ಎರಡು ಸರ್ ವ್ಯಾಪಾರಸ್ಥರು.
ಎರಡು ವ್ಯಾಪಾರಸ್ಥರ ನೀವು? ಸರ್, ನಿಮ್ಮ ಹತ್ರ ಮರಿ ಯಾವಾಗ ಸಿಗುತ್ತೆ ಸರ್ ಮರಿಗಳು?
ಹಾಂ, ಯಾವಾಗಲೂ ಸಿಗುತ್ತೆ.
ಸರ್, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿ ಸರ್.
8123155396.
ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಮರಿಗಳು ತಗೊಳ್ತೀರಾ ಸರ್ ನೀವು?
ಸಿಗುತ್ತೆ ಸಿಗುತ್ತೆ, ಯಾವಾಗಾರ ಬನ್ನಿ ಸಿಗುತ್ತೆ.
Okay sir, thank you, thank you so much.
Thank you sir.
ನೋಡಿ ವೀಕ್ಷಕರೇ, ಈಗ ಸಮಯ ಬಂದು 7:45. ನೋಡಿ ಈಗ ತುಂಬ ಸಂತೆ ಸೇರಿದೆ, ನೋಡ್ತಾ ಇರಲ್ಲ, ಈಗ ತುಂಬ ಸಂತೆ ಸೇರಿದೆ. ಈಗ ಸಮಯ ಬಂದು 6 ಗಂಟೆಯಿಂದ 11:30 12 ಗಂಟೆವರೆಗೂ ಇರುತ್ತೆ ಇಲ್ಲಿ. ನೋಡಿ ನೋಡ್ತಾ ಇದಾರಲ್ಲ ಮರಿಗಳೆಲ್ಲ.
ನೋಡಿ, ಒಳ್ಳೆ ಒಳ್ಳೆ ಮರಿಗಳು ಬಂದಿದೆ, ಚಿಕ್ಕ ಚಿಕ್ಕ ಮರಿಗಳು ಬಂದಿದೆ, ದೊಡ್ಡವು ಇದೆ. ಅದೇ ಏನ್ ರೇಟ್ ಹೇಳ್ತಿದ್ದೀರಾ? ಏನ್ ರೇಟ್ ಹೇಳ್ತೀರಾ ಮರಿಗಳು? ಹಾ,
ನೋಡಿ ಏನ್ ಬೇಕು ಅಷ್ಟು ಬೇಕು.
ಏನ್ ರೇಟ್ ಹೇಳ್ತಿದ್ದೀರಾ?
ಅವ್ವ 8.5 ಹಂಗೆ ಹೇಳ್ತೀವಿ, 8.5 ತಲೆ
5.5ನಾ?
8.5.
8,500ನಾ ಒಂದು? ನೋಡಿ, ಮರಿಗಳು 8,500 ಒಂದೊಂದು ಮರಿ. ನೋಡಿ, ಚಿಕ್ಕ ಚಿಕ್ಕ ಮರಿಗಳೆಲ್ಲ ಬಂದಿದೆ, ಸಾಕುವಂತ ಮರಿಗಳು.
ನಾನು
ನಮಸ್ಕಾರ, ಯಾವ ಊರಣ್ಣ ನಿಮ್ದು?
ನಮಸ್ಕಾರ. ನಮ್ದು ಆ ಕಡೆ ಸಾಸ್ಲು.
ಸಾಸಲು.
ವೆಂಕಟೇಶ್.
ವೆಂಕಟೇಶ್. ಎಷ್ಟು ಮರಿ ತಂದಿರಣ್ಣ?
ಒಂದು 50 ತಂದಿದ್ದೀವಿ.
50 ಮರಿ ತಂದಿರಾ? ಈ ಚಿಕ್ಕ ಚಿಕ್ಕ ಮರಿಗಳು ಏನ್ ಹೇಳ್ತೀರಣ್ಣ?
ಸರ್ 6.5 7.5 ಹಂಗೆ ಹೇಳ್ತಾ ಇದ್ದೀವಿ.
ಇವು 6.5 7,500 ಒಂದೊಂದ್ ಮರಿ.
ಒಂದೊಂದು ಸಾಕಂತ.
ಇವು ಸಾಕುವಂತ ಮರಿಗಳಲ್ವಾ ಅಣ್ಣ? ಎಷ್ಟು ಮಾರಿದ್ದೀರಾ?
ಒಂದು ಮಾರಿಲ್ಲ ಸರ್ ನಾವು.
ಒಂದ್ ಮರಿ ಮಾರಿದ್ರಾ? ಪರವಾಗಿಲ್ಲ ಅಣ್ಣ, ನೆಲಮಂಗಲ ಸಂತೆ ಎಲ್ಲ ಪರವಾಗಿಲ್ಲ, ವ್ಯಾಪಾರ ಎಲ್ಲ ಚೆನ್ನಾಗಾಗುತ್ತಾ?
ಪರವಾಗಿಲ್ಲ. ಚೆನ್ನಾಗಾಗುತ್ತೆ ವ್ಯಾಪಾರ.
ವ್ಯಾಪಾರ ಚೆನ್ನಾಗ್ತದೆ ಅಣ್ಣ.
ಅವ್ರು ಕೇಳ್ತಾರೆ ಅಂದ್ಬಿಟ್ಟು ಕೊಡೋ
<laughs>
ಹಾ ನಮಸ್ತೆ.
ಯಾವ ನಿಮ್ದು?
ನಮ್ದು ದೊಡ್ಡಬಳ್ಳಾಪುರ ತಾಲೂಕು ಬಾಲನಹಳ್ಳಿ ಗ್ರಾಮ ಅಂತ.
ಬಾಲೇನಹಳ್ಳಿ. ನಿಮ್ಮ ಹೆಸರು?
ನವೀನ್ ಕುಮಾರ್ ಅಂತ.
ನವೀನ್ ಕುಮಾರ್. ಎಷ್ಟು ಮರಿ ತಂದಿದ್ರಾ?
40 ಸರ್.
40 ತಂದಿರಾ? ಎಷ್ಟು ಮಾರಿದ್ದೀರಾ?
ಸರ್ ಎರಡು ಮಾರಿದೀವಿ ಅಷ್ಟೇ ಇನ್ನ.
ಎರಡು ಮಾರಿದ್ರಾ? ರೇಟಿಗೆಲ್ಲ ಹೆಂಗೆ ಇವತ್ತು?
ರೇಟಿಗಳು ಪರವಾಗಿಲ್ಲ.
ಇವತ್ತಾ?
ಹಾ, ಬಟ್ ಕೊಂಡವ್ರು ತಗೊಂಡವರು ಕಮ್ಮಿ, ಮಾರೋರು ಜಾಸ್ತಿ ಇದ್ದಾರೆ.
ಹಾ ಹಾ, ಓಕೆ, ತಗೊಂಡವ್ರು ಕಮ್ಮಿ ಇದ್ದಾರೆ.
ಹಾ, ತಗೊಂಡವ್ರು ಕಮ್ಮಿ ಇದ್ದಾರೆ.
ಹಾ,
ಮುಂದಿನ ವರ್ಷಕ್ಕಿಂತ ಈ ಸಲ ಸ್ವಲ್ಪ ಡೌನ್ ಇದೆ, ಡೌನ್ ಇದೆ
ಡೌನ್ ಇದೆಯಾ ಮಾರ್ಕೆಟು? ಓಕೆ, ರೇಟ್ಗಳೆಲ್ಲ ಹೆಂಗಣ್ಣ ಇವತ್ತು?
ರೇಟು. ನಮಗೆ ಕೊಂಡೋವಾಗ ಜಾಸ್ತಿ ಕೊಟ್ಟಿದ್ದೀವಿ, ಇವಾಗ ಮಾರೋವಾಗ ಕಮ್ಮಿ ಕೇಳ್ತಾ ಇದ್ದಾರೆ, ಕಮ್ಮಿ ಕೇಳ್ತಿದ್ದಾರೆ.
ಕಮ್ಮಿ ಕೇಳ್ತಿದಾರೆ. ಹಾ, ಲಾಭ ಕಡಿಮೆ ಇದೆ.
ಕಮ್ಮಿ ಇದೆ, ಲಾಭ ಕಮ್ಮಿ ಇದೆ
ಓಕೆ, ಏನ್ ಹೇಳ್ತೀರ ನಿಮ್ದು ಮರಿಗಳು?
ಸರ್. ನಮ್ಮವು ತಲೆ 14,000 ಹಂಗೆ ಹೇಳ್ತಾ ಇದೀವಿ ಸರ್.
16,000ನಾ?
ಹೌದು ಸರ್.
ಎಷ್ಟು ಕೆಜಿ ಬರ್ತೇವೆ?
ಸರ್ 40-42 ಕೆಜಿ ಬರುತ್ತೆ ಸರ್ ಲೈವ್ ವೆಯ್ಟು.
40-42 ಕೆಜಿ ಬರುತ್ತೆ ಲೇಔಟ್.
ಹೌದು ಸರ್.
ಓಕೆ, ಸರಿ ಅಣ್ಣ, okay, thank you.
Okay sir, thank you. ಅಲ್ಲಿ ನಮ್ಮ ಬಾಸ್ ಇದ್ದಾರೆ ನೋಡಿ, ಅವ್ರದ್ದು ಹಿಡ್ಕೊಳ್ಳಿ, ಅವ್ರದ್ದು.
ನೋಡಿ, ಚಿಕ್ಕ ಚಿಕ್ಕ ಮೇಕೆ ಮರಿಗಳೆಲ್ಲ ಬಂದಿದೆ. ಅಣ್ಣ, ಏನ್ ರೇಟ್ ಹೇಳ್ತೀರಾ ಮರಿಗಳು?
8.5 ಹಂಗೆ ಹೇಳ್ತೀವಿ.
ಒಂದೊಂದು ಮರಿನಾ?
ಸರ್ ನಮಸ್ಕಾರ.
ನಿಮ್ಮ ಹೆಸರು?
ನಮ್ಮ ಹೆಸರು ಮುಂಬೈಲಪ್ಪ ಅಂದ್ಬಿಟ್ಟು.
ಓಕೆ, ನಿಮ್ಮೂರಣ್ಣ?
ನಮ್ಮೂರು ಶಾಮಟಪಾಳ್ಯ, ರೈಲ್ವೆ ಪೋಸ್ಟು, ಬೆಂಗಳೂರು ನಾರ್ತು.
ಓಕೆ.
ನಮ್ಮವು ಎಳಗ ಟಗರುಗಳು ಸಾಕಿದ್ದೀನಿ.
ಹಾಂ,
ಶುಕ್ರವಾರ ಸಂತೆ ಹೊಡ್ಕೊಂಬಂದಿದ್ದೀನಿ ನೆಲಮಂಗಲ ಸಂತೆಗೆ.
ವ್ಯಾಪಾರ ಹೆಂಗಣ್ಣ ಇವತ್ತು?
ವ್ಯಾಪಾರ ಚೆನ್ನಾಗಿ ನಡೀತಾ ಇದೆ. ಒಂದು 10 ಮಾರಿದ್ದೀನಿ, ಇನ್ನೊಂದು 15 ಇದ್ದಾವೆ.
ಹಾಂ, ಎಷ್ಟು ಮಾರಿ ತಂದಿರ ನೀವು?
ಒಂದು 10 ಮಾರಿದ್ದೀನಿ.
10 ಮಾರಿದ್ರಾ?
ಹಾಂ,
ಏನು ರೇಟ್ ಕೊಟ್ರಿ?
ಎಲ್ಲ 25ರಂಗೆ.
ಓಕೆ, ಪರವಾಗಿಲ್ಲ ಇವತ್ತು ವ್ಯಾಪಾರಗಳೆಲ್ಲ?
ಹಾಂ, ಪರವಾಗಿಲ್ಲ ಸರ್, ಪರವಾಗಿಲ್ಲ.
ಹಾಂ ಸರಿ sir, okay.
Okay, thank you.
ಎಷ್ಟು ಮರಿ ತಂದಿದ್ರಣ್ಣ? 12 ಮರಿ ತಂದಿರಾ? ಮಾರಿದ್ದೀರಾ? ಇನ್ನೂ ಇಲ್ವಾ?